ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗತ್ತೀರಾ? ಎಲ್ಲರೂ ಆರಾಮದಿರಾ ಅಂತ ಅಂದ್ಕೊಂಡು ನೋಡಿರಿ. ನಾನು ಕೂಡ ಆರಾಮದೀನಿ. ನಿಮ್ಗೆ ತಮ್ಮನೇಲಿ ನೋಡಿ ಆಲ್ರೆಡಿ ಗೊತ್ತಾಗಿದೆ ಯಾವ ರೆಸಿಪಿ ಹಾಗೆ ಯಾರು ಮಾಡಿದ್ದು ಅಂತೇಳಿ. ಇವತ್ತಿನ ರೆಸಿಪಿ ತುಂಬಾ ನಿಮಗೂ ಕೂಡ ಯೂಸ್ ಆಗುತ್ತೆ. ಹಾಗೆ ಉತ್ತರ ಕರ್ನಾಟಕ ಸೈಡ್ ಮಂದಿಗಂತೂ ಆಲ್ಮೋಸ್ಟ್ ಅಲ್ಲಿ ಎಲ್ರಿಗೂ ಗೊತ್ತಿರುತ್ತೆ. ಹಾಗೆ ನಾನು ಯಾವ ರೀತಿ ಮಾಡ್ತಾಯಿದ್ದೀವಿ, ನಮ್ಮ ಮನೇಲಿ ನಮ್ಮ ಅತ್ತೆ ಯಾವ ರೀತಿ ಮಾಡ್ತಾಯಿದ್ದಾಳೆ ಅನ್ನೋದನ್ನು ನಿಮ್ಮ ಜೊತೆ ಈ ವಿಡಿಯೋದಾಗ ಶೇರ್ ಮಾಡ್ಕೊಂಡಿನಿ ಫ್ರೆಂಡ್ಸ್. ಈ ಟೈಮಲ್ಲಂತೂ ಖಂಡಿತವಾಗ್ಲೂ ಎಲ್ಲರ ಮನೆಯಲ್ಲಿ ಮಾಡೇ ಮಾಡುವಂಥ ಒಂದು ರಂಜಕದ ರೆಸಿಪಿ. ರಂಜಕ ಕೂಡ ಅಂತೀವಿ, ಹಣ್ಣು ಮೆಣಸಿನ್ಕಾಯಿ ಖಾರ ಕೂಡ ಅಂತಾರೆ, ಅಥವಾ ನಿಂಬೆಹಣ್ಣಿನ ಖಾರ ಕೂಡ ಅಂತಾರೆ ನಮ್ಮ ಸೈಡು. ಈ ಟೈಮಲ್ಲಿ ಮಾಡಿಕೊಂಡ್ರೆ ಇದು ಕಮ್ಮಿ ಅಂದ್ರೆ ಒಂದು ಐದರಿಂದ ಆರು ತಿಂಗಳು ಏನೂ ಆಗಂಗಿಲ್ಲ, ಮಸ್ತ್ ಇರ್ತದೆ. ಬಿಸಿ ಚಪಾತಿ, ಬಿಸಿ ಅನ್ನ, ಬಿಸಿ ರೊಟ್ಟಿ ಜೊತೆ ಅಂತೂ ತುಂಬ ಮಸ್ತ್ ಕೊಡ್ತದ್ರಿ ಕಾಂಬಿನೇಷನ್, ಭಾರಿ ಮಸ್ತ್ ಇರ್ತದೆ. ಅದ್ರ ಸಲುವಾಗಿ ಈ ರೆಸಿಪಿನ ಶೇರ್ ಮಾಡ್ಕೊತಾ ಇದ್ದೀನಿ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿರಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ನಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ಈಗ ನೋಡಿರಿ, ನಾನು ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ನ ತೋರಿಸ್ತಾ ಇದ್ದೀನಿ. ನಿಂಬೆಹಣ್ಣು ಮೇನ್ ಬೇಕಾಗಿರೋದೇ ನಿಂಬೆಹಣ್ಣು, ಕೆಂಪು ಮೆಣಸಿನ್ಕಾಯಿ, ಬೆಲ್ಲ, ಬೆಳ್ಳುಳ್ಳಿ, ಜೀರಿಗೆ, ಇಂಗು, ಮೆಂತ್ಯಕಾಳು. ನಾನು ಒಂದಿಷ್ಟು ಬ್ಯಾಡಗೆ ಮೆಣಸಿನ್ಕಾಯಿನ ಒಂದು ಸ್ವಲ್ಪ ಬಿಸಿ ನೀರಲ್ಲಿ ಒಣ ಬ್ಯಾಡಗೆ ಮೆಣಸಿನ್ಕಾಯಿನ ನೆನೆ ಹಾಕ್ಕೊಂಡಿದ್ದೀನಿ ರೀ ಫ್ರೆಂಡ್ಸ. ಯಾಕಂದ್ರೆ ಸ್ವಲ್ಪ ಖಾರ ಜಾಸ್ತಿ ತಿನ್ನೋರಾದರೆ ಓಕೆ, ಪರವಾಗಿಲ್ಲ, ನಾರ್ಮಲ್ ಮೆಣಸಿನ್ಕಾಯಿನ ಯೂಸ್ ಮಾಡ್ಬೋದು. ನಮ್ಮ ಮನೆಯಲ್ಲಿ ಒಂದು ಸ್ವಲ್ಪ ಖಾರ ಕಮ್ಮಿ ತಿನ್ನೋದ್ರಿಂದ ನಾನು ಒಂದು ಸ್ವಲ್ಪ ಕಲರ್ ಕೂಡ ಚೆನ್ನಾಗಿ ಬರ್ತದೆ, ಹಾಗೆ ಸ್ವಲ್ಪ ಖಾರನೂ ಕಮ್ಮಿ ಅನ್ಸುತ್ತೆ ಅಂತೇಳಿ ಬ್ಯಾಡಗೆ ಮೆಣಸಿನ್ಕಾಯಿನ ನೆನೆ ಹಾಕ್ಕೊಂಡಿದ್ದೀನಿ. ಈಗ ಮೊದಲು ನಿಂಬೆಹಣ್ಣು ಕಟ್ ಮಾಡ್ಕೊತಾ ಇದ್ದಾರೆ ಅತ್ತಿ. ನಿಂಬೆಹಣ್ಣು ಎಲ್ಲ ನಿಂಬೆಹಣ್ಣು ಕಟ್ ಮಾಡಿಕೊಂಡು, ಎಲ್ಲ ನಿಂಬೆಹಣ್ಣು ಅಂತನಲ್ರಿ, ಮೊನ್ನೆ ಊರಿಗೆ ಹೋಗಿದ್ದೆ, ಅದ್ರ ಸಲುವಾಗಿ ಜಾಸ್ತಿ ಅದಾವೆ. ನಾವು ತೊಗೊಂಡಿದ್ದು ಒಂದು ಹದಿನೈದರಿಂದ ಇಪ್ಪತ್ತು ನಿಂಬೆಹಣ್ಣು ಕೂಡ ಇದಕ್ಕೆ ಅವಶ್ಯಕತೆ ಇಲ್ಲ ರೀ ಫ್ರೆಂಡ್ಸ್. ಒಂದು ಹತ್ತರಿಂದ ಹದಿನೈದು ನಿಂಬೆ ನಿಂಬೆಹಣ್ಣು ಓಕೆ. ಈ ರೀತಿ ಎಲ್ಲ ರಸನ ತಕ್ಕೋತಾ ಇದ್ದೀವಿ. ಅಥವಾ ಡೈರೆಕ್ಟ್ ಕೈಯಿಂದನೇ ಹಿಂಡ್ಕೊಂಡ್ರು ಕೂಡ ಇನ್ನೂ ಕ್ಲಿಯರಾಗಿ ಸಿಪ್ಪೆ ಒಳಗೆ ಎಷ್ಟು ರಸ ಇದೆ ಅಷ್ಟು ಕೂಡ ಬರ್ತದೆ ರೀ ಫ್ರೆಂಡ್ಸ. ನಾವು ಕೂಡ ನಂತರ ಆಮೇಲೆ ಇದರಿಂದ ಅಷ್ಟೊಂದು ಪ್ರೆಷರಾಗಿ ನಿಂಬೆಹಣ್ಣಿನ ರಸ ಬೀಳಿಲ್ಲ ರೀ. ಆಮೇಲೆ ಆ ಕೈಯಿಂದನೇ ತಕ್ಕೊಂಡಿರೋದು. ಈಗ ಅದರ ರಸನ ಒಂದು ಕಡೆ ಮಾಡಿಟ್ಕೊಂಡು ಆನಂತರ ಈಗ ನೋಡಿರಿ ಮೆಂತ್ಯ ಮೇನ್ ಬೇಕು. ಮೆಂತ್ಯ ಹಾಕೋದ್ರಿಂದ ಜಿಗಿ ಆಗ್ತದೆ, ಟೇಸ್ಟ್ ಕೂಡ ಆಗ್ತದೆ ಅಂತೇಳಿ ಒಂದು ಎರಡು ಸ್ಪೂನ್ ಆಗುವಷ್ಟು, ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಮೆಂತ್ಯನ ಈ ರೀತಿ ಆ ಮೀಡಿಯಮ್ ಉರಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು ರೀ. ಕಲರ್ ಚೇಂಜ್ ಆಗೋ ತನಕ ನಾರ್ಮಲಾಗಿ ಚಟ್ಪಟ್ ಚಟ್ಪಟ್ ಅನ್ನೋದು ಕೂಡಲೇ ನಾವು ಅದನ್ನು ತಗೊಂಡು ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ನೋಡಿರಿ ಈ ರೀತಿ ಕಾಣಿಸ್ತಾ ಇದೆ ನಿಮ್ಗೆ. ಪೂರ್ಣ ಈ ರೀತಿ ಪೂರ್ಣ ಅತಿ ಕಪ್ಪು ಕೂಡ ಆಗಬಾರ್ದು, ಅಥವಾ ಒಂದು ಸ್ವಲ್ಪ ಹಸಿ ಬಿಸಿ ಇದ್ದರೂ ಕೂಡ ಅದು ವಾಸನೆ ಚೇಂಜ್ ಅನಿಸ್ಬಿಡ್ತಾರೆ ಫ್ರೆಂಡ್ಸ್. ಅದ್ರ ಸಲುವಾಗಿ ಇಷ್ಟು ಹಾಕ್ಕೊಂಡು ಅದಕ್ಕೆ ಜೀರಿಗೆನ ಹಾಕ್ಕೊಂಡು ಅದನ್ನು ಒಂದು ಸ್ವಲ್ಪ ಗ್ರೈಂಡ್ ಮಾಡ್ಕೋಬೇಕು ರೀ, ಪೂರ್ಣ ಪೌಡ್ರ್ ಮಾಡ್ಕೋಬೇಕು. ನೋಡಿರಿ ಈ ರೀತಿ ಸಣ್ಣಗೆ ಪೌಡ್ರ್ ಮಾಡ್ಕೊಂಡ ನಂತರ, ಯಾಕಂದರೆ ಡೈರೆಕ್ಟ್ ಮೆಣಸಿನ್ಕಾಯಿ ಒಳಗನೆ ಮೆಂತ್ಯದ ಕಾಳು ಹಾಕಿದ್ರೆ ಅದು ಗ್ರೈಂಡ್ ಆಗಂಗಿಲ್ಲ. ಅದ್ರ ಸಲುವಾಗಿ ಮೊದಲೇ ಪೌಡ್ರ್ ಮಾಡಿ ಇಟ್ಕೊಂಡು ಈಗ ನೋಡಿರಿ ಒಂದು ಮಿಕ್ಸಿ ಜಾರನ್ನ ತೊಗೊಂಡು ನೆನೆಸಿಟ್ಕೊಂಡಿರುವಂಥ ಬ್ಯಾಡಗೆ ಮೆಣಸಿನ್ಕಾಯಿ ಮತ್ತು ಇವು ಕೆಂಪು ಮೆಣಸಿನ್ಕಾಯಿ ಕೂಡ ಆ ಮಿಕ್ಸಿ ಜಾರಿಗೆ ಬೇಕಿದ್ರೆ ನೀವು ಒಳ್ಳೆ ಹಳ್ಳಿ ಒಳಗಿದ್ರೆ ಒಳ್ಳೆ ಇರ್ತಾವೆ, ಒಳ್ಳದೊಳಗೆ ರುಬ್ಬಿದ್ರಂತೂ ಇನ್ನೂ ಜಿಗಿ ಆಗುತ್ತೆ ರೀ ಫ್ರೆಂಡ್ಸ.
ನಾವು ಮಿಕ್ಸಿ ಒಳಗೆ ಹಾಕೋತಾ ಇರೋದು. ಅದಕ್ಕೆ ರುಚಿಗೆ ನೋಡಿಕೊಂಡು ಉಪ್ಪು, ಬೆಳ್ಳುಳ್ಳಿ, ಹಾಗೆ ಒಂದಿಷ್ಟು ಬೆಲ್ಲ ಮೇನ್ ಬೇಕು. ಬೆಲ್ಲ ಇದಕ್ಕೊಂದು ಅರ್ಧ ಕೆ ಜಿ ಆಗೋಷ್ಟು ಬೆಲ್ಲ ಹಾಕಿದ್ದುಂಟು ಫ್ರೆಂಡ್ಸ್. ಹಾಗೆ ಒಂದೆರಡು ಸ್ಪೂನು ಇದೇನು ಗ್ರೈಂಡ್ ಮಾಡಿ ಇಟ್ಕೊಂಡಿರುವಂಥ ಮೆಂತ್ಯ ಪೌಡ್ರು, ಹಾಗೆ ಒಂದು ಚಿಟಿಕೆ ಆಗುವಷ್ಟು ಹಿಂಗನ್ನ ಸೇರಿಸ್ಕೊಂಡು ಅದಕ್ಕೆ ನಿಂಬೆ ರಸನ ಸೇರಿಸ್ಕೊಂಡು ಇದನ್ನು ಕೂಡ ಸಣ್ಣಗೆ ಪೇಸ್ಟ್ ಮಾಡ್ಕೋಬೇಕ್ರಿ. ಸ್ವಲ್ಪನೇ ಟೈಮ್ ತೊಗೊಂಡು ಈ ರೀತಿ ನುಣ್ಣಗಾಗಿ ರುಬ್ಕೊಂಡ್ರಂತೂ ತುಂಬಾ ಮಸ್ತ್ ಬರ್ತದೆ ರೀ ಫ್ರೆಂಡ್ಸ್. ಈ ಟೈಮಲ್ಲಂತೂ ಪ್ರತಿಯೊಬ್ಬರು ಮನೆಯಲ್ಲಿ ನಮ್ಮ ಸೈಡ್ ಅಂತೂ ಹುಣಸೆ ಹಿಂಡಿ ಆಗಿರ್ಬೋದು, ಅಥವಾ ಈ ರೀತಿ ರಂಜ್ಕ ಆಗಿರ್ಬೋದು, ಅಥವಾ ನಿಂಬೆಹಣ್ಣಿನ ಉಪ್ಪಿನಕಾಯಿ ಆಗಿರ್ಬೋದು, ನಿಂಬೆಹಣ್ಣಿನ ಗುಳಮಂತೆ ಮಾಡ್ತಿರ್ತಾರೆ ಫ್ರೆಂಡ್ಸ್, ಅದನ್ನಾಗಿರ್ಬೋದು. ಪ್ರತಿಯೊಬ್ಬರು ಮನೆಯಲ್ಲಿ ಈ ಟೈಮಲ್ಲಿ ಜನವರಿ ಅದು ಫೆಬ್ರವರಿ ಶಿವರಾತ್ರಿ ಬರುವಷ್ಟರಲ್ಲಿ ಇಷ್ಟೆಲ್ಲ ಒಂದು ವರ್ಷ ಅಥವಾ ಆರು ತಿಂಗಳಿಗೆ ಆಗುವಷ್ಟು ಮಾಡಿಟ್ಕೊಳ್ಳೋದು ರೂಢಿ ರೀ ಫ್ರೆಂಡ್ಸ್. ನಮ್ಮ ಕಡೆ ಅಂತೂ ಸಿಕ್ಕಾಪಟ್ಟೆ ಜನ ಮಾಡೋದು ಈ ರೀತಿ. ನಾನು ಕೂಡ ನಿಂಬೆಹಣ್ಣು ತಂದಿದ್ದೇವೆ ಅಂತೇಳಿ ಮಾಡ್ಬೇಕಂಥೇಳಿ ಅದೇ ರೀತಿ ಇನ್ನೊಂದು ಜಾರಿಗೆ ಕೂಡ ಸೇಮ್ ಏನೇ ಏನೆಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಂಡು ಮೊದಲು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೊಂಡಿದ್ದುಂಟ್ರಿ ಫ್ರೆಂಡ್ಸ್. ಅದೇ ಸೇಮ್ ಅದೇ ರೀತಿಯಲ್ಲೇ ಮತ್ತೊಂದು ಇನ್ನೊಂದು ಜಾರನ್ನ ಹಾಕಿ ಮತ್ತೆ ಅತ್ತೆ ಹಾಕೋತಾ ಇದ್ದರು. ನಾನೇ ಎಲ್ಲ ಮಾಡ್ಬೇಕಂತ ಅಂದ್ಕೊಂಡಿದ್ದೆ ರೀ, ಆದ್ರೆ ಸಾಕಷ್ಟು ಜನ ಕೇಳ್ತಾ ಇದ್ದೀರಾ ನಿಮ್ಮ ಅತ್ತೆ ಕಡೆಯಿಂದ ಮಾತಾಡಿಸಿ ಸಿಸ್ಟರ್ ಅಂತೇಳಿ. ನಮ್ಮ ಅತ್ತೆಯವರು ವಿಡಿಯೋದೊಳಗೆ ಮಾತಾಡ್ಲಿಕ್ಕೆ ವಲ್ ಅಂತಾರೆ ಫ್ರೆಂಡ್ಸ್. ಅದ್ರ ಸಲುವಾಗಿ ಅವರಿಗೋಸ್ಕರ ನಿಮಗೋಸ್ಕರನೇ ಅವ್ರ ಕೈಲಿ ಆದರೆ ಈ ರೆಸಿಪಿ ಮಾಡಿಸಿದ್ರಾಯ್ತು ಅಂಥೇಳಿ ಇವತ್ತು ಶೇರ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದನ್ನು ಮಾಡುವಾಗ ಮೇನ್ ಅಂದರೆ ಇದು ಸ್ವಲ್ಪ ಜಾಸ್ತಿ ದಿನ ಯೂಸ್ ಮಾಡೋ ಕಾರಣ ನಾವು ಬಟ್ಟೆ ತೊಳೆದಾಗಲಿ ಅಥವಾ ಹಾಸಿಗೆ ಮೇಲೆ ಕುಂತಿರೋದಾಗಲಿ ಮಾಡಿದ್ರೆ ಅದನ್ನು ಮಾಡಬಾರ್ದು ಅನ್ನೋದು ನಮ್ಮ ಹಿರಿಯರು ಮಾಡ್ಕೊಂಡು ಬಂದಂಥ ಒಂದು ಪದ್ಧತಿ ರೀ ಅದು. ಯಾಕಂದ್ರೆ ಅದೂ ನಿಜ ರೀ ಫ್ರೆಂಡ್ಸ್. ಯಾಕಂದ್ರೆ ಇದು ಒಂದು ವರ್ಷವಿಡೀ ಇರೋ ಇಡೋದ್ರಿಂದ ಅಥವಾ ಏನಾದರೂ ಸ್ವೀಟ್ ರೆಸಿಪಿ ಮಾಡಿದಾಗ ಐಗೋಳು ಅಂತೆ ನಮ್ಮ ಕಡೆ ಸ್ವಾಮಿಗಳಿಗೆ ಅದು ಊಟಕ್ಕೆ ಅದು ಹಾಕೋ ಟೈಮ್ದಾಗ ಇದನ್ನು ಯೂಸ್ ಮಾಡ್ತಾರೆ ಫ್ರೆಂಡ್ಸ್. ಅದ್ರ ಸಲುವಾಗಿ ಹಾಸಿಗೆ ಮೇಲೆ ಕುಂತ್ಕೊಂಡಾಗ ಕುಂತ್ಕೊಂಡು ಡೈರೆಕ್ಟ್ ಇದನ್ನು ಮಾಡೋಂಗಿಲ್ಲ, ಹಾಗೆ ಬಟ್ಟೆ ತೊಳೆದು ಕೂಡ ಡೈರೆಕ್ಟ್ ಇದನ್ನು ಮಾಡೋಂಗಿಲ್ಲ ರೀ ಫ್ರೆಂಡ್ಸ. ಈ ರೀತಿ ರಂಜ್ಕ ರೆಸಿಪಿ ರೆಡಿ ಐತೆ ನೋಡ್ರಿ. ನೀವು ಕೂಡ ಈ ರೀತಿ ಮಾಡಿಕೊಡ್ರಿ, ನಿಮಗೂ ಕೂಡ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅಥವಾ ಯಾರೆಲ್ಲ ನೀವು ಇದೇ ರೀತಿ ಮಾಡ್ತಿದ್ರಂದ್ರೆ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ತುಂಬಾ ಶಾರ್ಟ್ ವಿಡಿಯೋ ಅದು ಇದು, ಬರೀ ಐದು ನಿಮಿಷ ನಲ್ವತ್ತೊಂಬತ್ತು ಸೆಕೆಂಡಿನ ವಿಡಿಯೋನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಇಷ್ಟೇ ಟೈಮ್ನ ಬಿಡು ಮಾಡಿಕೊಂಡು ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು ಫ್ರೆಂಡ್ಸ. ಅದೇ ರೀತಿ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. Thank you.